ನಮಸ್ಕಾರ, ಇವತ್ತು ಕರ್ಜಿಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಆಗಲೇ ನಾನು ಯಾವ ಥರ ಮಾಡ್ತೀನಿ ಅಂತ ಅಪ್ಲೋಡ್ ಮಾಡಿದ್ದೆ, ಬಟ್ ತುಂಬ ಜನ ಕಮೆಂಟ್ ಮಾಡಿದ್ರಿ ಬೆಳ್ಳುಳ್ಳಿನ ಹಾಕಿ ಇದರೊಳಗೆ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಅದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲು ಇಲ್ಲಿ ತರಕಾರಿ ಅಂಗಡೀಲಿ ತೊಗೊತಾ ಇದ್ದಾರೆ ನಮ್ಮ ಮಮ್ಮಿ. ಅವ್ರು ಏನು ಹೇಳಿದರು ಅಂತಂದರೆ, ಇದು ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ, ಹಾಗೆ ಇದ್ರದ್ದು ಬೀಜ ಹಾಕಿದರೆ ಇದ್ರ ಗಿಡ ಬರೋದಿಲ್ಲ, ಇದ್ರ ಗೆಡ್ಡೆ ಬರುತ್ತೆ, ಅದು ನ್ಯಾಚುರಲಾಗಿ ಬೆಳೆಯುತ್ತೆ, ಇದು ಯಾವುದೇ ಥರದ ಹೊಲೆ ಹೊಲದಲ್ಲಿ ಉಳುಮೆ ಮಾಡಲ್ಲ ಇದ್ರದ್ದು ತರಕಾರಿನ, ನ್ಯಾಚುರಲಾಗಿ ಬೆಳೆಯುವಂಥ ತರಕಾರಿ ಇದು ಅಂತ ಹೇಳಿದರು ಅವರು. ಹಾಗೆ ಇಲ್ಲಿ ನೋಡ್ಬೋದು, ಫಸ್ಟು ಒಂದು ಕಾಲು ಕೆ ಜಿಯಷ್ಟು ಕರ್ಜಿಕಾಯಿ ತೊಗೊಂಡಿದ್ದಾರೆ. ಅದನ್ನು ಕ್ಲೀನ್ ಮಾಡಿ ನಂತರ ಇಲ್ಲಿ ಹಂಚೊಳಗೆ ಒಂದೆರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಸ್ವಲ್ಪ ಕಪ್ಪಗಾಗಬೇಕು ಅದು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದಾರೆ. ತೆಗೆದಿಟ್ಕೊಂಡ ನಂತರ ಈಗ ಅದೇ ಹಂಚಿಗೆನೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಬೇಕು ಇದಕ್ಕೆ. ಇದೇ ಥರ ತುಂಬ ಜನ ಹೇಳಿದ್ರಿ ನೀವು, ಸೊ ಅದಕ್ಕೆ ನಾನು ಅದೇ ಥರ ಟ್ರೈ ಮಾಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಫ್ರೈ ಮಾಡಿಟ್ಟಿರುವಂಥ ಕರ್ಜಿಕಾಯಿನ ಇದ್ರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರೊಟ್ಟಿಗೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಸಿಕ್ಕರೆ ಖಂಡಿತ ಟ್ರೈ ಮಾಡಿ ನೋಡಿ ನೀವು.